ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತ ನಾಲ್ಕನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದೇವರ ಪೂಜೆಯ ಸಮಯದಲ್ಲಿ ಇತರರೊಡನೆ ಬೇರೆಯ ಮಾತನ್ನಾಡುವ, ನೀಲಿಯ ಬಣ್ಣದ ಉಡುಪನ್ನು ಧರಿಸಿರುವ, ಕೋಪವುಳ್ಳವನಾಗಿರುವ ಅಥವಾ ಕರ್ಮಾನರ್ಹವಾದ ಹೂಗಳನ್ನರ್ಪಿಸುವ ಅಪರಾಧಗಳ ದುಷ್ಫಲ ಮತ್ತು ಪ್ರಾಯಶ್ಚಿತ್ತಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ನನ್ನ ಕರ್ಮದಲ್ಲಿ ನಿರತನಾದವನು ನನ್ನ ಪೂಜೆಯನ್ನು ಮಾಡುತ್ತಿರುವಾಗ ಪೂಜಾ ಕಾರ್ಯಗಳನ್ನು ಬಿಟ್ಟು ಇತರರೊಡನೆ ಪ್ರಾಯಶ್ಚಿತ್ತಾರ್ಹವಾದ ಬೇರೆಯ ಮಾತನಾಡುವವನು ಮೂರ್ಖನಾಗುವನು. ಸುಂದರಿ, ಅವನು ಆ ಪಾಪವನ್ನು ಕಳೆದುಕೊಳ್ಳುವುದಕ್ಕೆ ಬೇಕಾದ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ದೇವಿ, ನನ್ನ ಪೂಜೆಯ ಕಾಲದಲ್ಲಿ ಬೇರೆಯ ಮಾತನಾಡಿದವನು ಹದಿನೈದು ದಿನಗಳು ಬಯಲಿನಲ್ಲಿ ಹಾಸಿಗೆ ಹೊದಿಕೆಗಳಿಲ್ಲದೆ ಮಲಗಿದ್ದರೆ ಆ ಪಾಪವನ್ನು ಕಳೆದುಕೊಳ್ಳುವುದರಲ್ಲಿ ಸಂದೇಹವಿಲ್ಲ. ಇದು ಮೌನವನ್ನು ಬಿಟ್ಟುದಕ್ಕೆ ಪರಿಹಾರ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ನೀಲಿಯ ಬಣ್ಣದ ಬಟ್ಟೆಯನ್ನು ಧರಿಸಿ ನನ್ನ ಸೇವೆ ಮಾಡುವವನು ಐದು ನೂರು ವರ್ಷಕಾಲ ಕ್ರಿಮಿಯಾಗಿ ಜೀವಿಸುವನು. ವಿಶಾಲಾಕ್ಷಿ, ಸುಂದರಿ, ನೀಲ ವಸ್ತ್ರವನ್ನು ಧರಿಸಿ ನನ್ನನ್ನು ಆಶ್ರಯಿಸಿದವನ ಅಪರಾಧವನ್ನು ಹೋಗಲಾಡಿಸುವ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ಭೂಮಿ, ದೋಷಿಯು ವಿಧಿಯಲ್ಲಿ ಹೇಳಿರುವಂತೆ ಚಾಂದ್ರಾಯಣ ವ್ರತವನ್ನು ಮಾಡಿದರೆ ಆ ಪಾಪವನ್ನು ಕಳೆದುಕೊಳ್ಳುವುದರಲ್ಲಿ ಸಂಶಯವಿಲ್ಲ. ವರಾರೋಹೆ, ವಿಧಿಯಲ್ಲಿ ಹೇಳಿರುವಂತಲ್ಲದೆ ಅಕ್ರಮವಾಗಿ ನನ್ನನ್ನು ಮುಟ್ಟಿ ಪೂಜಿಸುವ ಮೂರ್ಖನು ಪಾಪಕರ್ಮನು. ಅವನು ನನಗೆ ಅಹಿತವನ್ನು ಮಾಡುವನು.
ಅವನು ಅರ್ಪಿಸುವ ಸುವಾಸನೆಯ ಗಂಧ ಮಾಲ್ಯಗಳನ್ನು, ಮೃಷ್ಟಾನ್ನ ನೈವೇದ್ಯವನ್ನು ನಾನು ಎಂದೂ ಪರಿಗ್ರಹಿಸುವುದಿಲ್ಲ. ನಾರಾಯಣನ ಈ ಮಾತನ್ನು ಕೇಳಿ ಸ್ತುತ್ಯವ್ರತೆಯೂ ಧರ್ಮಾಸಕ್ತಳೂ ಆದ ಭೂದೇವಿಯು ಆತನೊಡನೆ ಮುಂದಿನ ಇಂಪಾದ ಮಾತನಾಡಿದಳು. ಭೂದೇವಿಯು ಹೇಳುತ್ತಾಳೆ, ನಾಥ, ನಿನ್ನನ್ನು ಮುಟ್ಟಿದರೆ ಆಚಾರವನ್ನು ಅತಿಕ್ರಮಿಸಿದಂತಾಗುವ ಸಮಾಚಾರವನ್ನು ಏನೋ ಹೇಳುತ್ತೀಯೇ, ಆ ರಹಸ್ಯವನ್ನು ಹೇಳು. ನಿನ್ನ ಕರ್ಮದಲ್ಲಿ ನಿರತರಾದ ಭಾಗವತರು ಯಾವ ಕರ್ಮ ವಿಧಾನದಿಂದ ನಿನ್ನನ್ನು ಮುಟ್ಟಿ ಪೂಜಿಸುವರು? ದೇವ, ಇದು ನನಗೆ ಬಹು ಕುತೂಹಲಕರವಾದ ಸಂದೇಹವಾಗಿದೆ. ನಿನ್ನ ಭಕ್ತರ ಸುಖಾರ್ಥವಾಗಿ ಕಳಂಕವಿಲ್ಲದಂತೆ ನೀನು ಸ್ಪಷ್ಟವಾಗಿ ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ ಭಯಶೀಲೆ, ನೀನು ನನ್ನನ್ನು ಯಾವುದನ್ನು ಪ್ರಶ್ನಿಸುವೆಯೋ ಆ ಪರಮ ರಹಸ್ಯವನ್ನು ನಿಜವಾಗಿ ಹೇಳುತ್ತೇನೆ ಕೇಳು. ಸುಂದರಿ, ಬೇರೆಯ ಕಾರ್ಯಗಳನ್ನು ಬಿಟ್ಟು ನನ್ನನ್ನು ಪೂಜಿಸುವವನು ಸ್ನಾನ ಮಾಡಿ ಬಳಿಕ ಮಾಡಬೇಕಾದ ಕಾರ್ಯವನ್ನು ಕೇಳು. ಭಕ್ತನು ಪೂರ್ವಾಭಿಮುಖನಾಗಿ ನೀರಿನಿಂದ ಕಾಲುಗಳನ್ನು ತೊಳೆದುಕೊಂಡು ಕ್ರಮವಾಗಿ ಆಚಮನ ಮಾಡಿ ಮೂರು ಸಾರಿ ಮಣ್ಣನ್ನು ಕೈಗೆ ಉಜ್ಜಿ ನೀರಿನಿಂದ ತೊಳೆದುಕೊಳ್ಳಬೇಕು. ಬಳಿಕ ಏಳು ಸೆರೆ ನೀರನ್ನು ತೆಗೆದುಕೊಂಡು ಕೈಗಳನ್ನು ಮತ್ತೆ ಮತ್ತೆ ತೊಳೆದುಕೊಳ್ಳಬೇಕು. ಬಳಿಕ ಕಾಲುಗಳನ್ನು ಒಂದೊಂದನ್ನಾಗಿ ಐದೈದು ಸಾರಿ ತೊಳೆದುಕೊಳ್ಳಬೇಕು. ನನ್ನ ಪ್ರೀತಿಯನ್ನು ಬಯಸುವುದಾದರೆ ಮತ್ತೆ ಕೈಗಳನ್ನು ತೊಳೆದುಕೊಳ್ಳಬೇಕು. ಅನಂತರ ಸರ್ವ ಪಾಪಗಳನ್ನು ಹೋಗಲಾಡಿಸುವ ಮೂರು ಸೆರೆ ನೀರನ್ನು ಕುಡಿಯಬೇಕು, ಎಂದರೆ ಆಚಮನ ಮಾಡಬೇಕು. ಕೈಯಿಂದ ಬಾಯನ್ನೊರೆಸಿಕೊಂಡು ಬಳಿಕ ನನ್ನ ಧ್ಯಾನದಲ್ಲಿ ನಿರತನಾಗಿ ಸರ್ವೇಂದ್ರಿಯಗಳನ್ನು ನಿಗ್ರಹಿಸುವುದು ಸಂಸಾರ ಮೋಕ್ಷಕವೂ ಆದ ಪ್ರಾಣಾಯಾಮವನ್ನು ವಿಧಿಯಲ್ಲಿ ಹೇಳಿರುವಂತೆ ಮಾಡಬೇಕು.
ಪರಬ್ರಹ್ಮನಲ್ಲಿ ಮನಸ್ಸಿಟ್ಟು ಮೂರು ಸಾರಿ ನೆತ್ತಿಯನ್ನು ಮುಟ್ಟಬೇಕು. ಮತ್ತೆ ಮೂರು ಸಾರಿ ಕಿವಿ ಮೂಗುಗಳನ್ನು ಮುಟ್ಟಬೇಕು. ಬಳಿಕ ನಿಷ್ಕಳಂಕನಾಗಿ ನನ್ನ ಹತ್ತಿರ ಬರುವಾಗ ನನ್ನನ್ನು ಪ್ರತಿಷ್ಠೆ ಮಾಡಿರುವಡೆಯಲ್ಲಿ ಮೂರು ಸಾರಿ ನೀರನ್ನು ಮಂತ್ರಪೂರ್ವಕವಾಗಿ ಪ್ರೋಕ್ಷಿಸಬೇಕು. ಸುಂದರಿ, ಬಳಿಕ ನನ್ನ ದೇಹವನ್ನು ಮುಟ್ಟಿ ನನ್ನನ್ನು ನೋಡಿದರೆ ನನಗೆ ಹಿತವಾಗುವುದು. ದೇವಿ, ನನ್ನ ಕರ್ಮದಲ್ಲಿ ನಿಂತವನು ಹೀಗೆ ಮಾಡಿದಲ್ಲಿ ಅಪರಾಧವನ್ನು ಪಡೆಯುವುದಿಲ್ಲವೆಂಬುದರಲ್ಲಿ ಸಂಶಯವಿಲ್ಲ. ನಾರಾಯಣನ ಈ ಮಾತನ್ನು ಕೇಳಿ ಭೂದೇವಿಯು ಬಳಿಕ ಸರ್ವ ಭಾಗವತರಿಗೂ ಪ್ರಿಯವಾದ ಇಂಪಾದ ಮುಂದಿನ ಮಾತನ್ನು ಆ ದೇವನಿಗೆ ಹೇಳಿದಳು. ಭೂದೇವಿಯು ಹೇಳುತ್ತಾಳೆ, ನೀನು ಹೇಳಿದ ವಿಧಿಯಿಂದ ಸ್ನಾನಾಚಮನಗಳನ್ನು ಮಾಡಿ ನಿನ್ನನ್ನು ಮುಟ್ಟಿ ಪೂಜಾ ಕರ್ಮಗಳನ್ನು ಮಾಡುವವನಿಗೆ ತಾಪನ ಶೋಧನಗಳನ್ನು ನೀನೇ ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸ್ತುತ್ಯೆ ಭೂದೇವಿ, ನನ್ನ ಕರ್ಮಬಾಹಿರರಾದವರು ಯಾವ ಗತಿಯನ್ನು ಪಡೆಯುವರೆಂಬ ನಿಜವಾದ ಈ ರಹಸ್ಯವನ್ನು ಕೇಳು. ಬೇರೆಯ ಕಡೆ ಮನಸ್ಸಿಟ್ಟು ಅಥವಾ ಶಾಸ್ತ್ರವಿರುದ್ಧವಾದ ರೀತಿಯಲ್ಲಿ ನಡೆದು ನನ್ನನ್ನು ಪೂಜಿಸುವವನು ಅಥವಾ ಆಶ್ರಯಿಸುವವನು ಹನ್ನೊಂದು ಸಾವಿರ ವರ್ಷ ಕಾಲ ಕ್ರಿಮಿಯಾಗಿರುವುದರಲ್ಲಿ ಸಂದೇಹವಿಲ್ಲ. ಮಾಧವಿ, ಅಂತಹ ಮೂರ್ಖನು ಯಾವುದನ್ನು ಮಾಡಿ ಮತ್ತೆ ಪುಣ್ಯಶಾಲಿಯಾಗುವನೋ ಆ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ನನ್ನ ಅಭಿಪ್ರಾಯದಂತೆ ನಡೆಯುವ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರು ಈ ಹಿಂದೆ ಹೇಳಿದ ಅಪರಾಧವನ್ನು ಮಾಡಿದರೆ ಮಹಾಸಾಂತಪನವೆಂಬುದೇ ಮೊದಲಾದ ತಪ್ತ ಕೃಚ್ಛ್ರ ವ್ರತವನ್ನು ದೋಷರಹಿತವಾಗಿ ಮಾಡಬೇಕು. ಯಶಸ್ವಿನಿ, ಈ ವಿಧಿಯಿಂದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವವರು ಪಾಪರಹಿತರಾಗಿ ಪರಮಗತಿಯನ್ನು ಪಡೆಯುವರು. ಯಶಸ್ವಿನಿ, ನನ್ನ ಭಕ್ತಿಯಲ್ಲಿ ನಿರತನಾದರೂ ಯಾರು ಕೋಪಗೊಂಡು ಮನವನ್ನು ಚಂಚಲವಾಗಿ ಮಾಡಿಕೊಂಡು ನನ್ನ ಅಂಗಗಳನ್ನು ಮುಟ್ಟುವನೋ ಅವನ ಭಕ್ತಿಯನ್ನು ನಾನು ಬಯಸುವುದಿಲ್ಲ.
ಕೋಪಿಯಾದ ಅವನನ್ನು ನಾನು ಪ್ರೀತಿಸುವುದಿಲ್ಲ. ನಾನು ಯಾವಾಗಲೂ ಇಂದ್ರಿಯ ನಿಗ್ರಹವುಳ್ಳವನೂ ಅಥವಾ ತಪಸ್ಸಿನ ಕಷ್ಟವನ್ನು ಸಹಿಸುವವನು, ಶುಭನು, ನಿರ್ಮಲನು, ಭಾಗವತನು, ಪಂಚೇಂದ್ರಿಯಗಳೂ ಸರಿಯಾಗಿರುವವನು, ಲಾಭಾಲಾಭಗಳನ್ನು ಪರಿಗಣಿಸಿದವನು, ಅಹಂಕಾರವಿಲ್ಲದವನು, ನನ್ನ ಕರ್ಮದಲ್ಲಿ ಅಭಿರುಚಿಯುಳ್ಳವನೂ ಆದವನನ್ನು ಪ್ರೀತಿಸುತ್ತೇನೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತ ನಾಲ್ಕನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.